ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, K P S ಸಿಯ ಗ್ರೂಪ್ ಬಿ ಎಕ್ಸಾಮ್ಸ್ ಗಳೇನಿದ್ದು, ಆ, ಕೈಗಾರಿಕಾ ಇಲಾಖೆ ಆಗಿರ್ಬೋದು, ಜಲಸಂಪನ್ಮೂಲ, ಬಿ ಬಿ ಎಂ ಪಿ, ಹಿಂದುಳಿದ ವರ್ಗ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ರೀಅಪ್ಲೈ ಮಾಡಕ್ಕೆ ಏನ್ ಏಜ್ ರಿಲ್ಯಾಕ್ಸೇಷನ್ ಇತ್ತು, ಆ, ವಯಸ್ಸಿನ ವಯೋಮಿತಿಯನ್ನ ಅವರೇನು ರಿಲ್ಯಾಕ್ಸ್ ಮಾಡಿದ್ರು ಒಂದು ವರ್ಷಕ್ಕೆ ಸಂಬಂಧಪಟ್ಟಂತೆ, ಅದು ಲಿಂಕ್ ಆಕ್ಟಿವ್ ಆಗಿದೆ, ಅಪ್ಲೈ ಮಾಡ್ಬೋದು. ಎಕ್ಸಾಮ್ ಡೇಟ್ ಯಾವಾಗಿರ್ಬೋದು ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ನೋಡಿ, ಆ ಇದು already K P S L ಹೇಳಿದ್ರು, ನಿಮ್ಗೆ ಗೊತ್ತಿದೆ. ಮೂವತ್ತೈದು ಇರೋದು ಮೂವತ್ತೆಂಟು ವರ್ಷ ಜಿ ಗೆ, ಹಾಗೆ two A two B three A three ಬಿಗೆ ಮೂವತ್ತೆಂಟು ಏನಿತ್ತು ಅದು ಈಗ ನಲವತ್ತೊಂದು ವರ್ಷ ಆಗಿದೆ. S C S T category ಒನ್ಗೆ ನಲವತ್ಮೂರು ವರ್ಷ ಆಗಿದೆ. ಅಂಡ್ ಇದು ನಾವು ಆಲ್ರೆಡಿ ನೋಡಿದ್ವಿ, ಪಿ ಡಿ ಓಲೆ ಅವರು ಇದನ್ನ ಹೇಳಿದ್ರು. So it is applicable to all exams till next year ತನಕ, ಈಗಿರೋ ನೋಟಿಫಿಕೇಶನ್ ಟಿಲ್ ನೆಕ್ಸ್ಟ್ ಇಯರ್ ತನಕ. ಎಕ್ಸಾಮ್ ಡೇಟ್ ಪಿ ಡಿ ಓಗೆ ಅದೇ ಇದೆ. So P D O exam date ಅದೇ ಇರೋದ್ರಿಂದ ಗ್ರೂಪ್ ಬಿ ಯಾವಾಗ ಬರ್ಬೋದು ಡಿಸ್ಕಸ್ ಮಾಡ್ತೀನಿ, ಕೊನೆಯಲ್ಲಿ ಡಿಸ್ಕಸ್ ಮಾಡ್ತೀನಿ. P D O exam date ಯಾವಾಗ ನಿಮ್ಗೆ ಗೊತ್ತಿದೆ, N H K H K ಮತ್ತೆ ಎನ್ ಎಚ್ ಕೆ ಬೇರೆ ಬೇರೆ ಮಂತ್ ಅಲ್ಲಿ ಬರುತ್ತೆ ಅಲ್ವಾ. ಎನ್ ಎಚ್ ಕೆ ಬಂದು ನಿಮ್ಗೆ ನಾನ್ ಹೈದರಾಬಾದ್ ಕರ್ನಾಟಕ ಡಿಸೆಂಬರ್ ಅಲ್ಲಿ ಇದೆ ಅಲ್ವಾ, ಡಿಸೆಂಬರ್ ಏಯ್ತ್ ಏನೋ ಇದೆ. ಹೈದರಾಬಾದ್ ಕರ್ನಾಟಕ ನಿಮ್ಗೆ ನವೆಂಬರ್ ಸೆವೆಂಟೀನ್ತ್ ಏನೋ ಇದೆ ಅಲ್ವಾ. ಸೊ ಹಾಗಾಗಿ ನವೆಂಬರ್ ಸೆವೆಂಟೀನ್ತ್ ಡಿಸೆಂಬರ್ ಇರುತ್ತೆ, ಅದಕ್ಕೆ ಮುಂಚೆ ಆಗ್ ಆಗುತ್ತೆ, ಡಿಸ್ಕಸ್ ಮಾಡೋಣ. ನೋಡಿ, ಈಗ ಲಾಸ್ಟ್ ಡೇಟ್ ಯಾವಾಗ ಅನ್ನೋದನ್ನ ನಾವು ನೋಡೋದಾದ್ರೆ ಗ್ರೂಪ್ ಬಿ ಹುದ್ದೆಗಳಿಗೆ ಅವರು ಅನೌನ್ಸ್ ಮಾಡಿರ್ತಕ್ಕಂಥದ್ದು ಲಾಸ್ಟ್ ಡೇಟ್ ಐದು ನಾಲ್ಕು ಹತ್ತು, ಅಂದ್ರೆ ಅಕ್ಟೋಬರ್ ಫಿಫ್ತ್ ಲಾಸ್ಟ್ ಡೇಟ್ ಆಗಿದೆ. ಆಲ್ರೆಡಿ ಫಿಫ್ತ್ ಆಫ್ ಅಂದ್ರೆ ಈ ಇಪ್ಪತ್ತನೇ ತಾರೀಕ್ ಇಪ್ಪತ್ತೊಂದನೇ ತಾರೀಕಿಂದ ಏನು ಈ ಒಂದು ಅಪ್ಲಿಕೇಶನ್ ಹಾಕಕ್ಕೆ ಅವರು ಚಾಲೂ ಮಾಡಿದ್ರು. ಈಗ ಲಿಂಕ್ ಆಕ್ಟಿವ್ ಮಾಡಿದ್ರೆ ಒಂದೆರಡು ದಿನ ಟೈಮ್ ತಗೊಂಡ್ರು, ಬಟ್ ಲಾಸ್ಟ್ ಡೇಟ್ ಐದು ಹತ್ತು. ಹಾಗೆ group B Hyderabad Karnataka, non Hyderabad Karnataka ಎರಡು ಸೇಮ್ ಇದೆ last date apply. P D ಓದು ಮೂರು ಹತ್ತು ಲಾಸ್ಟ್ ಡೇಟ್ ಇದೆ, ಮೂರು ಹತ್ತು ಲಾಸ್ಟ್ ಡೇಟ್ ಇದೆ Hyderabad Karnataka, non Hyderabad Karnataka. So group ಇದು ಐದು ಹತ್ತು ಲಾಸ್ಟ್ ಡೇಟ್ ಇದೆ, ಅಂದ್ರೆ ಅಕ್ಟೋಬರ್ ಫಿಫ್ತ್ ಒಳಗೆ ಅಪ್ಲೈ ಮಾಡ್ಬೇಕು ಸ್ನೇಹಿತರೆ. ಇನ್ ಬೇರೆ ಇದೆಲ್ಲ ಆಲ್ರೆಡಿ ಆಗೋಗಿದೆ ಇದೆ ಎಕ್ಸಾಮ್ಸ್ಗಳು. ಅಂಡ್ ಇಲ್ಲಿ ನಾವು ನೋಡೋದಾದ್ರೆ ಕೆ ವಿ ಎ ಯಾವಾಗ, ವಿ ಎಗೆ ಇಪ್ಪತ್ತೆಂಟು ಒಂಬತ್ತು ಲಾಸ್ಟ್ ಡೇಟ್ ಇದೆ, ಇಪ್ಪತ್ತೆಂಟು ಒಂಬತ್ತು ಅಲ್ವಾ, ಇಪ್ಪತ್ತೆಂಟು ಒಂಬತ್ತು ಲಾಸ್ಟ್ ಡೇಟ್ ಇದೆ ಆ ಜಿ ಟಿ ಟಿ ಸಿಗೆ, ಪಿ ಡಿ ಓಗೆ ಮತ್ತೆ ಗ್ರೂಪ್ ಗೆ. ಇದು ಲಿಂಕ್ಸ್ ಗಳಿದೆಯಲ್ಲ ಅಪ್ಲೈ ಮಾಡಕ್ಕೆ, ನಾನು ಕೊಡ್ತೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೇನೆ, ದಯವಿಟ್ಟು ರೆಫರ್ ಮಾಡಿ ಸ್ನೇಹಿತರೆ. ಇನ್ನು ಗ್ರೂಪ್ ಬಿ ಹುದ್ದೆಗಳು ಅಂದ ತಕ್ಷಣ ನಿಮ್ಗೆ ಗೊತ್ತಿದೆ, ಹಿಂದುಳಿದ ವರ್ಗ ಮತ್ತೆ ಆ ಕೈಗಾರಿಕೆ ವಾಣಿಜ್ಯ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಕಾರ್ಖಾನೆ ಮತ್ತು ಬ್ರಾಯ್ಲರ್ ಗಳಾಗಿರ್ಬೋದು, ಭೂಮಾಪನ ಇಲಾಖೆ ಆಗಿರ್ಬೋದು. ಸೊ ಈ ಎಲ್ಲ ಹೈದರಾಬಾದ್ ಆಗಿರ್ಲಿ, ನಾನ್ ಹೈದರಾಬಾದ್ ಆಗಿರ್ಲಿ, ಸೊ ಈ ಹುದ್ದೆಗಳಿಗೆ ನಿಮ್ಗೆ ಇರ್ತಕ್ಕಂಥದ್ದು ಎಕ್ಸಾಮ್ಸ್. ಅಂಡ್ ಸ್ಪರ್ಧಾತ್ಮಕ ಪರೀಕ್ಷೆ ನಿಮ್ಗೆ ಗೊತ್ತಿರೋ general paper one, general paper two. So ಇದಕ್ಕೆ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರೆ ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ. ಸೊ ಪೇಪರ್ ಟೂ ಸಂಬಂಧಪಟ್ಟಂತೆ ನಾನು ಮಾತಾಡ್ತೀನಿ, ಅದಕ್ಕಿಂತ ಮುಂಚೆ ಎಕ್ಸಾಮ್ ಡೇಟ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ನೋಡಿ, ಈಗ ಪಿ ಡಿ ಒ ಎಕ್ಸಾಮ್ಸ್ ನಾನು ನಿಮ್ಗೆ ಆಲ್ರೆಡಿ ಹೇಳಿದೀನಿ, ನವೆಂಬರ್ ಅಂಡ್ ಡಿಸೆಂಬರ್ ಅಲ್ಲಿ ಇದೆ ಅಲ್ವಾ? November law seventeen and December eighth ಏನೋ ಇದೆ, ನಾನ್ ಹೈದರಾಬಾದ್ ಕರ್ನಾಟಕ ಅಲ್ವಾ? ಸೊ ಹಾಗಾಗಿ V A O next month ಇದೆ, V A O next month ಇದೆ, ವಿಲೇಜ್ ಅಕೌಂಟೆಂಟ್. ಸೊ ಇದಾದ್ಮೇಲೆ ಆಗ್ಬೇಕು. ಮತ್ತೆ K S K S two three ಎರಡು ಮಂತ್ ಒಳಗೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಕೆ ಎಸ್ ಯಾವಾಗ ಆಗ್ಬೋದು? ಸಿ ಸೆಪ್ಟೆಂಬರ್ ಅಕ್ಟೋಬರ್, ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ನಮಗೆ ಕೆ ಎಸ್ ಎಕ್ಸಾಮ್ ಮಾಡುವಂತ ಚಾನ್ಸಸ್ ಇರ್ಬೋದು. ಒನ್ ಮಂತ್ ಅಥವಾ ಫಿಫ್ಟೀನ್ ಡೇಸ್ ಮುಂಚೆ ನಿಮಗೆ ಇನ್ಫಾರ್ಮೇಶನ್ ಕೊಡ್ಬೋದು. ಕೊಡ್ಲಿಲ್ವಾ ನವೆಂಬರ್ ಫಸ್ಟ್ ವೀಕ್ ಅಲ್ಲಿ ಆಗ್ಬೋದು, first two first two weeks ಒಳಗೆ ಆಗ್ಬೋದು. ಯಾಕಂದ್ರೆ ನಮ್ಗೆ ನವೆಂಬರ್ ಸೆವೆಂಟೀನ್ತ್ ಮತ್ತೆ ಡಿಸೆಂಬರ್ ಅಲ್ಲಿ ನಮಗೆ ಪಿ ಡಿ ಒ ಎಕ್ಸಾಮ್ ಇರೋದು. ಹಂಗಾಗಿ ಅಕ್ಟೋಬರ್ ಇಲ್ಲ ಅಂದ್ರೂ ಕೂಡ November first or two K K S ಆಗ್ಬೋದು. ಸೊ ಹಾಗಾದ್ರೆ ನಮ್ಗೆ ಗ್ರೂಪ್ ಬಿ ಎಕ್ಸಾಮ್ ಯಾವಾಗ ಆಗುತ್ತೆ ಅನ್ನೋದು ನೋಡಿದ್ರೆ, ಕೆ ಎಸ್ ನಿಮ್ಗೆ ನವೆಂಬರ್ ಫಸ್ಟ್ ಅಥವಾ ಸೆಕೆಂಡ್ ವೀಕ್ ಒಳಗಾದ್ರೂ ಗ್ರೂಪ್ ಬಿ ಯಾವಾಗ ಆಗುತ್ತೆ? ಗ್ರೂಪ್ ಬಿ ಆಗ್ಬೇಕಾಗತ್ತೆ ಐದರ್ ನವೆಂಬರ್ ಲಾಸ್ಟ್ ಅಥವಾ ಅಕ್ಟೋಬರ್ ಲಾಸ್ಟ್ ಅಥವಾ ಅಕ್ಟೋಬರ್ ಸೆಕೆಂಡ್ ವೀಕ್ ಅಲ್ಲಿ ಆಗ್ಬೇಕಾಗತ್ತೆ. ಯಾಕಂದ್ರೆ fifth tenth is the last date to re apply ಮಾಡೋಕೆ ಏಜ್ ರಿಲ್ಯಾಕ್ಸೇಷನ್ ಪ್ರಕಾರ ಅಲ್ವಾ? ಸೊ ಅಪ್ಲೈ ಮಾಡ್ಬೋದು ಅವರು. ಈಗ ತುಂಬಾ ಜನ ಕೇಳ್ತಾರೆ, ಸರ್ ನಾನು ಅಪ್ಲೈ ಮಾಡಿದೀನಿ, ನೀವು ಅಪ್ಲೈ ಮಾಡಿರೋ ಮಾಡೋದ್ ಬೇಕಾಗಿಲ್ಲ. ಈಗ ಅಕಸ್ಮಾತ್ ಅಪ್ಲೈ ಅರ್ಧ ಮಾಡಿ ಬಿಟ್ಬಿಟ್ಟಿರ್ತೀರಾ, ಅವರು ಹೊಸದಾಗಿ ಇನ್ನೊಂದ್ಸಲ ರಿಜಿಸ್ಟರ್ ಆಗಿ ಅಪ್ಲೈ ಮಾಡಿ, ಅದನ್ನ ಡಿಲೀಟ್ ಮಾಡ್ಬಿಡಿ. ಓಕೆ, ಏನೋ ತಾಂತ್ರಿಕ ತೊಂದರೆ ಆಗಿತ್ತು ಅಥವಾ ನೀವೇನಾಗಿತ್ತು ಅದನ್ನ ಡಿಲೀಟ್ ಮಾಡ್ಬಿಟ್ಟು ಬೇರೆ ಅಪ್ಲೈ ಮಾಡಿ, ಆ ಅರ್ಧಕ್ಕೆ ನಿಲ್ಸಿದ್ರಿ, ಓಕೆ, ಅವ್ರು ಬೇಕಾದ್ರೆ ರೀ ಅಪ್ಲೈ ಮಾಡಿ. ಸೊ ಈಗ ಐದು ಹತ್ತಾಗಿರೋದ್ರಿಂದ ನಿಮ್ಗೆ ಇದಾದ ತಕ್ಷಣ ನಿಮ್ಗೆ ಬೇಕಾದ್ರೆ ಆ ಗ್ರೂಪ್ ಇದು ಅಕ್ಟೋಬರ್ ಎಂಡಲ್ಲೇ ಕೊಡ್ಬೋದು ಎಕ್ಸಾಮ್. ಅಕ್ಟೋಬರ್ ಎಂಡಲ್ಲಿ ಎಕ್ಸಾಮ್ ಆಗ್ಲಿಲ್ಲ ಅಂತಂದ್ರೆ it may go to after K S exam, ಅಂದ್ರೆ ನವೆಂಬರ್ ಎಂಡ್ ಆದ್ರೂ ಆಗ್ಬೋದು ಅಥವಾ ಡಿಸೆಂಬರ್ ಸೆಕೆಂಡ್ ಅಥವಾ ಥರ್ಡ್ ವೀಕ್ ಆಗ್ಬೋದು. ಸೊ ಗೊತ್ತಿಲ್ಲ, ಬಟ್ ನಮಗೆ ಇನ್ಫಾರ್ಮೇಶನ್ಸ್ ಪ್ರಕಾರ ಕೆ ಎಸ್ ಆದ್ಮೇಲೆ ನಡ್ಸ್ತಕ್ಕಂಥದ್ದು ಗ್ರೂಪ್ ಬಿಗೆ ಇದೆ. ಯಾಕಂದ್ರೆ ಕೆ ಎಸ್ ಬೇಗ ಮುಗಿಸ್ಬೇಕು ಅಂತ ಹೇಳಿ ಸೊ ಅದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಸೊ ಕೆ ಎಸ್ ಆದ್ಮೇಲೆ ಗ್ರೂಪ್ ಬಿ ಆಗುವಂತ ಚಾನ್ಸಸ್ ಇದೆ. ಸೊ ಹಂಗಾಗಿ ಕೆ ಎಸ್ ಆದ್ಮೇಲೆ ಆಗುತ್ತೆ, it might be November ಅಲ್ಲಿ ಆಗ್ಬೋದು ಅಂತ ಅನ್ಕೋಬಹುದು. ಸೊ ಟೈಮ್ ಇದೆ, ಅಂದ್ರೆ ತುಂಬಾ ಟೈಮ್ ಇಲ್ಲ, ಅಕ್ಟೋಬರ್ ನವೆಂಬರ್ ಟೂ ಮಂತ್ಸ್ ಇದೆ. ಇನ್ನು ಪೇಪರ್ ಟೂ ಬಂದ್ರೆ ನಮಗೆ ಸ್ನೇಹಿತರೆ backward class welfare department already ನಾವು ಕಂಪ್ಲೀಟ್ ಮಾಡಿದೀವಿ, ಇದನ್ನ ಅಪ್ಡೇಟ್ ಕೂಡ ಮಾಡಿದೀವಿ ಅಲ್ವಾ. ಈ ವಿಡಿಯೋಸ್ ಈ ಪಿ ಡಿ ಎಫ್ ನೀವು ತಗೊಂಡಿದ್ದೀರಾ, ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೇನೆ, ಅಥವಾ ತಗೊಳ್ದವರು ನಾವು ಆ ಎಲ್ಲಾ ವಿಡಿಯೋಸ್ ಕವರ್ ಮಾಡಿದೀವಿ. ಗ್ರೂಪ್ ಬಿ ಗೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ, ವೆಲ್ಫೇರ್ ಯಾವುದು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ. ಮತ್ತೆ ಕೈಗಾರಿಕಾ ಮತ್ತೆ ವಾಣಿಜ್ಯ ಇಲಾಖೆಗೂ ಕೂಡ ತುಂಬಾ ಜನ ಕೇಳ್ತಾ ಇದ್ದಾರೆ. ಇದು ತುಂಬಾ ವಾಸ್ಟ್ ಸಿಲೆಬಸ್ ಇದೆ. ಓಕೆ, ಸೊ ಇದು ಆಕ್ಚುಲಿ ನಾವು ಮೊದ್ಲಿಂದನೇ ನಾವು ಮಾಡ್ಕೊಂಡ್ ಬರ್ತಾ ಇದ್ರೆ ಇದನ್ನ ಮಾಡ್ಬೋದಾಗಿತ್ತು. ಮೊದ್ಲಿಂದ ನಾವು ಮಾಡ್ಕೊಂಡ್ ಬಂದಿದ್ರೆ ಕಂಪ್ಲೀಟ್ ಸಿಲೆಬಸ್ ನೋಡಿ ಎಷ್ಟಿದೆ ಸಿಲೆಬಸ್ ಮಾಡ್ಬೋದಾಗಿತ್ತು. ಬಟ್ ಈಗ್ಲೂ ಕೂಡ ನಾವು ಮಾಡಕ್ ಸ್ಟಾರ್ಟ್ ಮಾಡಿದ್ರು ಫುಲ್ ಎಕ್ಸಾಮ್ ಅಷ್ಟು ತನಕ ಫುಲ್ ಸಿಲೆಬಸ್ ಕಂಪ್ಲೀಟ್ ಮಾಡಕ್ಕಾಗಲ್ಲ. ಓಕೆ, ಯಾಕಂದ್ರೆ ನಾವು ಗ್ರೂಪ್ ಬಿನೇ ತುಂಬಾ ದಿನ ತಗೊಂಡಿದ್ವಿ ಕಂಪ್ಲೀಟ್ ಮಾಡ್ಬೇಕು, ಡೀಟೇಲ್ ಆಗಿ ಸ್ಟಡಿ ಮಾಡ್ಬೇಕಾಗುತ್ತೆ, ಸುಮ್ನೆ ಕಾಟಾಚಾರಕ್ಕೆ ಮಾಡೋದಲ್ಲ ಇದೆಲ್ಲ. ಓಕೆ, ಡೀಟೇಲ್ ಆಗಿ ಕ್ಲೀನ್ ಆಗಿ as per syllabus including extra ನಿಮ್ಗೆ ನೋಟ್ಸ್ ಗಳನ್ನ ಕೊಡ್ಬೇಕಾಗತ್ತೆ. ಹಂಗಾಗಿ ಇದನ್ನ ಬೇಕಾದ್ರೆ ಮಾಡಕ್ ಸ್ಟಾರ್ಟ್ ಮಾಡ್ಬೋದು ನಾವು.
ನಾವು ಪೋಲು ಕೂಡ ಹಾಕಿದ್ವಿ ಇದ್ರ ಬಗ್ಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ, ತುಂಬಾ ಜನ ಬೇಕು ಅಂತ ಕೂಡ ಹಾಕಿದ್ರಿ. ಅಂದ್ರೆ ಯಾವ್ದು ಇಂಪಾರ್ಟೆಂಟ್ ಟಾಪಿಕ್, ಈಗ ಫಾರ್ ಎಕ್ಸಾಂಪಲ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನೀವು ಓದಿರ್ತೀರಾ, ಬೇಕು ಅಂದ್ರೆ ಅದನ್ನು ಕೂಡ ಮಾಡ್ಬೋದು. ಅಥವಾ ಇದು ಬೇಡ ಸರ್ ಎಂಟರ್ಪ್ರಿನರ್ಶಿಪ್ ಅಂದ್ರೆ ಇವೆಲ್ಲ ನೀವು ಬೇಕಾದ್ರೆ ಓದ್ಕೊಂಡಿರ್ತೀರ ಆಲ್ರೆಡಿ ಪ್ರಿಪೇರ್ ಆಗಿರೋರು ಎಕ್ಸಾಮ್ಸ್ಗೆ. ಅಂದ್ರೆ main important acts and policies ಬಗ್ಗೆ ತುಂಬಾ ಜನಕ್ಕೆ ಡೌಟ್ಸ್ ಇರುತ್ತೆ, ಬೇಕಾದ್ರೆ ಇದನ್ನ ಮಾಡ್ಬೋದು, ಫಾರಿನ್ ಅಂಡ್ ಟ್ರೇಡ್ ಮಾಡ್ಬೋದು, okay, new age technology, M S M E sector, ಈ ತರದ ಒಂದಷ್ಟು ಬೇಕಾದ್ರೆ ಲಾಸ್ಟ್ ಇಂದ ಬೇಕಾದ್ರೆ ಒಂದ್ ನಾಲ್ಕೈದು ಒಂದು ಎಷ್ಟಾಗುತ್ತೆ ಅಷ್ಟು ಎಕ್ಸಾಮ್ ತನಕ ಕಂಪ್ಲೀಟ್ ಮಾಡೋಣ ಕ್ಲಾಸಸ್ ಮಾಡಿ ಅಂದ್ರೆ ಬೇಕಾದ್ರೆ ಮಾಡೋಣ ಸ್ನೇಹಿತರೆ. ಯಾವ ಟಾಪಿಕ್ ಇಂಪಾರ್ಟೆಂಟ್ ಆಗಿ ಬೇಕು ಅಂತ ನೀವು ಹೆಚ್ಚು ಕಮೆಂಟ್ ಮಾಡ್ತೀರಾ ಅದ್ರ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋಣ. ನನಗನ್ಸೋ ಪ್ರಕಾರ ಆಕ್ಟ್ಸ್ ಅಂಡ್ ಪಾಲಿಸೀಸ್ ತುಂಬಾ ಇದೆ, ತುಂಬಾ ಕಾಯ್ದೆಗಳನ್ನು ಕೊಟ್ಟಿದ್ದಾನೆ. ಬೇಕಾದ್ರೆ ಇದು ಇದನ್ನ ಮಾಡಿಸ್ಲೇ ನಮ್ಗೆ ಟೈಮ್ ಆಗ್ಬಿಡ್ಬೋತೆ, ಬೇಕಾದ್ರೆ ಇದನ್ನ ಬೇಕಾದ್ರೆ ಕವರ್ ಮಾಡೋಣ ವಿಡಿಯೋ ಮಾಡಿ ಅಂತಂದ್ರೆ ಇದನ್ನ ಬೇಕಾದ್ರೆ ಕವರ್ ಮಾಡೋಣ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಣ. ಯಾಕಂದ್ರೆ ಈಗ ಈಗ ನಾವು ಬರೀ ನೋಟ್ಸೇ ಕೊಡಕ್ಕೆ ನಾವು ಕ್ಲಾಸಸ್ ಬೇಡ, ಬರೀ ನೋಟ್ಸೇ ಕೊಡಕ್ಕೆ ಟ್ರೈ ಮಾಡ್ತಾ ಹೋದ್ರು ಕೂಡ ಆ ಕ್ವಾಲಿಟಿ ನೋಟ್ಸ್ ಬೇಕಲ್ಲ. ಸೊ ಕ್ವಾಲಿಟಿ ನೋಟ್ಸ್ ಬೇಕು ಅಂದ್ರೆ it will take time. Exams ಯಾವಾಗಿದೆ ಅಂತ ಗೊತ್ತಿಲ್ಲ, most probably one two months ಒಳಗೆ ಆಗ್ಬಿಡ್ಬೋದು. ಹಾಗಾಗಿ ಹೇಳಕ್ಕಾಗಲ್ಲ, ಬೇಕಾದ್ರೆ ಕೆ ಎಸ್ ಗಿಂತ ಮುಂಚೆನೆ ಮಾಡ್ಬಿಡ್ತಾರೆ ಅಂತ ಕೆ ಪಿ ಎಸ್ ಅವ್ರ ತಲೆ ಕೆಟ್ಟೋಗಿರೋರು. ಸೊ ಹಾಗಾಗಿ ಆ ಇದನ್ನ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಣ. ಓಕೆ, ಕಮೆಂಟ್ ಮಾಡಿ ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ಸ್. ನನಗೆ ಪ್ರಕಾರ ಇದು ಇಂಪಾರ್ಟೆಂಟ್ ಇರ್ಬೋದು, ಇದು ಇದು ಬೇಕಾದ್ರೆ ಕೆಳಗಡೆಯಿಂದ ನಾವು ಕಂಪ್ಲೀಟ್ ಮಾಡ್ತಾ ಬರ್ಬೋದು. ಸೊ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಪೇಪರ್ ಒನ್ ನಿಮ್ಗೆ ಗೊತ್ತೇ ಇದೆ, ಜಿ ಕೆ ನಾವು ಆಲ್ರೆಡಿ ಮಾಡ್ತಾ ಇದೀವಿ. ಜಿ ಕೆಗೆ ನಾವು ಸಪರೇಟ್ ರಿವಿಷನ್ ಮಾಡ್ಕೋಬೇಕಂದ್ರೆ ನಮ್ಮ ಜಿ ಕೆ ಸರಣಿಗಳೇನಿದೆ ಆ ಪ್ಲೇ ಲಿಸ್ಟ್ ಓಪನ್ ಮಾಡ್ಬಿಟ್ರೆ ನಿಮ್ಗೆ K S group B video P O ಏನ್ ಮಾಡಿದೀವಿ ಅದೆಲ್ಲ ನಿಮ್ಗೆ ವಿಡಿಯೋಸ್ಗಳು ಸಿಗುತ್ತೆ. ಮತ್ತೆ ಅದು ಬಿಟ್ಟು ಬೇರೆ ಬೇರೆ ಪೊಲಿಟಿ ಆಗಿರ್ಬೋದು, ಆ ಮತ್ತೆ ಕರೆಂಟ್ ಅಫೇರು, ಗೌರ್ಮೆಂಟ್ ಸ್ಕೀಮ್ಸ್ ಗಳಾಗಿರ್ಬೋದು, ಸೊ ಕರ್ನಾಟಕದ ಗೌರ್ಮೆಂಟ್ ಆಗಿರೋ ಸ್ಕೀಮ್ಸ್ ಆಗಿರ್ಬೋದು, ಇವೆಲ್ಲ ಮಾಡಿದೀವಿ. ಎಲ್ಲ ಲಿಂಕ್ಸ್ ನಾನು ಕೊಡ್ತೀನಿ ಸ್ನೇಹಿತರೆ, ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ನೀವು ಫಾಲೋ ಮಾಡ್ಕೊಳ್ಳಿ ಅಂಡ್ ರಿವಿಷನ್ ಮಾಡ್ಕೊಳ್ಳಿ ಎಷ್ಟಾಗುತ್ತೆ ಅಷ್ಟು. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಲಿಂಕ್ಸ್ ನ ಶೇರ್ ಮಾಡ್ತೀವಿ. ಓಕೆ, ಸೊ ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಅಂದ್ರೆ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಓಕೆ, ನೋಡೋಣ ಎಷ್ಟಾಗುತ್ತೆ ಅಷ್ಟು ಬೇಕಾದ್ರೆ ಕೈಗಾರಿಕಾ ವಾಣಿಜ್ಯ ಇಲಾಖೆ ನಾವು ಕವರ್ ಮಾಡೋಣ ಸಿಲೆಬಸ್. ಫೈನ್. ಸೊ ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.